ಬಂಧಿಸಿ, ಬಂಧಿಸಿ, ಬಂಧಿಸಿ! ಜಿಂದಾಬಾದ್, ಜಿಂದಾಬಾದ್! ಬಹುಜನ್ ಸಮಾಜ ಪಾರ್ಟಿಯ ಹೋರಾಟಕ್ಕೆ! ಅಮಾಯಕ ಮಹಿಳೆಯರನ್ನ ತನ್ನ ಲೈಂಗಿಕ ತೃಷೆಗೆ ಬಳಸಿಕೊಂಡಿರುವ ಪ್ರಜ್ವಲ್ ರೇವಣ್ಣಗೆ ಹೇಳಿ ಧಿಕ್ಕಾರ. ಶಾಪವಾದಂತಹ ಈ ಒಂದು ಘಟನೆ ಅಧಿಕಾರದ ಬಲದಿಂದ, ಹಣದ ಬಲದಿಂದ, ಆಸ್ತಿಯ ಬಲದಿಂದ ಇವತ್ತು ಅಮಾಯಕ ಮಹಿಳೆಯರ ಮೇಲೆ ಈ ಒಂದು ಕ್ಷೇತ್ರದ ಸಂಸದರು, ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದಂತ ಪ್ರಜ್ವಲ್ ರೇವಣ್ಣನವರು ತಮ್ಮ ಕಾಮದ ತೃಷೆಗೆ ಅಸಂಖ್ಯಾತ ಹೆಣ್ಣು ಮಕ್ಕಳನ್ನ, ಅಮಾಯಕರನ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ನಾಚಿಗೇಡಿನ ಸಂಗತಿ ಇದು. ಸೊ ಈ ಒಂದು ವಿಷಯ ಇವತ್ತು ಜಗತ್ ಜಾಹೀರಾತಾಗಿದೆ. ನಾವು ಹಾಸನದವರು ಅಂತೇಳಿ ಹೊರಗಡೆ ಹೇಳ್ಕೊಳ್ಳೋಕೆ ಒಂದ್ ರೀತಿ ನಾಚಿಕೆ ಪಡಬೇಕಾದಂತ ಸನ್ನಿವೇಶಗಳು ಇವತ್ತು ನಾವು ಕಾಣ್ತಾ ಇದೀವಿ.